ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಶುಭೋದಯ. ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ಭಾಳ ಇಷ್ಟಪಟ್ಟು ನೋಡ್ತಾ ಇದ್ದೀರಾ ಎಲ್ಲರೂ. ಮತ್ತು ಈ ಥರ ರೆಡಿ ಆಗ್ಲಿಕ್ಕೆ ನನಗೆ ಅವಕಾಶವನ್ನು ನೀವು ಮಾಡಿಕೊಟ್ಟಿದ್ದೀರಾ. ಇಲ್ಲಾಂದ್ರೆ ಎಲ್ಲ ಬಟ್ಟೆಗಳೆಲ್ಲ ಅಲ್ಮೇರ ಒಳಗೆ ಒಂದ್ರ ಮೇಲೆ ಒಂದ್ರ ಮೇಲೆ ಒಂದ್ರ ಮೇಲೆ ತುಂಬಿ ಎಲ್ಲ ಬಟ್ಟೆಗಳೆಲ್ಲ ಕೆಳಗೆ ಬಿಡಾತಿದ್ದು. ಮತ್ತು ನಿಮ್ಮಿಂದ ನನಗೆ ಈ ಅವಕಾಶ ಸಿಕ್ಕೈತಿ. ನಿಮ್ಗೆ ಭಾಳ ಅಂದ್ರೆ ಭಾಳ ನಾನು ಧನ್ಯವಾದ ಹೇಳ್ತೀನಿ. ಮತ್ತು ಇವತ್ತಿನ ವ್ಲಾಗ್ ಒಳಗೆ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಏನೇನು ಮಾಡ್ತೀನಿ ನೋಡಿ. ಮೇಡಮ್ ನಂದು ವಿಡಿಯೋ ಮಾಡ್ಕೊತ ಕೂತಾರ ಅವಾಗಿಂದ. ಹೆಂಗೆ ರೆಡಿಯಾಗಿ ಬಂ ಎಳ್ನೀರು ತೆಗೆದ್ರ ಸುಮ್ಮ ಕೊಡಕ.
ಹ್ಞೂ ಎಷ್ಟಪ್ಪ?
ಶಾಂಭವಿ ಎಳ್ನೀರು ಅಂದ್ರೆ ಇಷ್ಟ. ಮತ್ತು ನಾಳೆ ಶಾಂಭವಿದ ಎಕ್ಸಾಮ. ಇನ್ನು ಮತ್ತು ಕೆಲಸ ಶುರು ಆತ ನಿಮ್ದು? ಗುಬ್ಬಿನ ನಿದ್ದೆ ಶುರು ಆತಂತೆ ಇವತ್ತ. ಅಮ್ಮ ಮತ್ತು ಮಗ ಬೆಳಿಗ್ಗೆ ಬೆಳಿಗ್ಗೆ ಎದ್ಕೊಳ್ಳೆ ಕೆಲಸ ಶುರು ಹಚ್ಕೊಂಡಾರ. ನಮ್ದೆಲ್ಲ ಪೂಜೆ ಆಗೈತಿ ಇವತ್ತ. ನಮ್ಮ ಮನೆಯವ್ರು ಎಷ್ಟು ಚಂದ ಹೂ ಹಾಕಿದಾರ ನೋಡಿ ಎಲ್ಲಾ ಕಡೆ ಎಲ್ಲ ಚಂದ ಈ ತರ. ಆಮೇಲೆ ಅರಳಿ ಹೂ ಆಗ್ತಾವ, ಎಷ್ಟು ಚಂದ ಕಾಣಿಸ್ತಾವ. ದೀಪ ಹಚ್ಚಿದೀನಿ ದೇವರಿಗೆ. ನಮ್ಮ ಮನೆ ದೇವರು ನಿಮ್ಗೆಲ್ಲರಿಗೂ ಒಳ್ಳೇದ್ ಮಾಡ. ನಿನ್ನೆ ರಕ್ಷಾಬಂಧನ ಸಲುವಾಗಿ ದೀಪ ಎಲ್ಲ ರೆಡಿ ಮಾಡಿ ಆರತಿ ರೆಡಿ ಮಾಡಿ ಇಟ್ಟಿದ್ದೆ. ಅದ ಆರತಿ ಎಲ್ಲ ನಾನು ಇಲ್ಲೇ ಇಟ್ಟೆ ಅಂತಂದ್ರೆ ಅತ್ತೆ ಬರ್ತಾರಲ್ಲ, ಇದು ಕಾಣಿಸ್ತದ ಅವರಿಗೆ. ಅವಾಗ ಹಿಂಗ್ ಮಾಡಿ ನೋಡ್ತಾರೆ. ಮತ್ತ ಆರತಿ ತೆಗ್ದಿಟ್ಟಿಲ್ಲ ನೋಡು, ಎಷ್ಟ್ ದಿನ ಆಯ್ತು ಅಲ್ಲೇ ದೇವ್ರ ಮನೆ ಒಳಗ ಐತಿ, ಹೋಗ ಯಾವಾಗ ತೆಗ್ದಿಟ್ಟಿ ನೋಡದ, ಇದ್ ನಾಲ್ಕೈದ್ ದಿನ ಐತಿ ಇಲ್ಲೇ ಐತಿ ಅಂತ ಹಿಂಗೆಲ್ಲ ಅಂತಾರ. ಅದಕ್ಕ ಅವ್ರು ಹೇಳೋಕಿಂತ ಮೊದಲ ನಾವು ಜಾನ ಸೊಸೆಗಳು ಇದ್ದು ಅಂತಂದ್ರೆ ಏನ್ ಮಾಡೋದು, ಅವ್ರು ಹೇಳೋಕಿಂತ ಮೊದ್ಲ ನಾವು ತೆಗೆದಿಟ್ಬಿಡೋದು. ಯಾಕಂದ್ರೆ ತೆಗೆದಿಟ್ವಿ ಅಂದ್ರೆ ಏನಾಗ್ತದ, ಹೇಳೋ ಅವರ ಹೇಳುವಂತ ಅವಶ್ಯಕತೆನೂ ಬರೋದಿಲ್ಲ. ಆಮೇಲೆ ನಮಗ ಅವ್ರು ಹೇಳಾಕ ಏನಾಗ್ತದ, ಏನ್ ಅಜ್ಜಿ ಗಪ್ಪ ಕೊಡುವಾರ, ಎಷ್ಟ್ ಕಿರ್ಕಿರ್ ಕಿರ್ಕಿರ್ ಮಾಡ್ತಾರೆ, ಏನ ಅಲ್ಲಿಟ್ರೆ ಏನಾಗ್ತದ ಅಜ್ಜಿಗೆ ಅಂತ ಹೇಳಿ ನಾವು ಮಾತಾಡಕ್ ಸ್ಟಾರ್ಟ್ ಮಾಡಿದ್ವಿ ಅಂದ್ರೆ ಅಜ್ಜಿಗೆ ಏನಾಗ್ತದ, ತಲೆಗ್ ತ್ರಾಸ ಆಗ್ತದ. ಯಾಕಂದ್ರೆ ಈಗ ಅವ್ರಿಗೆ ಸಹನ್ ಮಾಡ್ಕೊಳ್ಳುವಂತ ಶಕ್ತಿ ಇಲ್ಲ ಪೂರ್ತಿ. ಅವ್ರ ಅವ್ರೇನ ಅಲ್ಲಿ ಕೆಲಸ ಆಗಿರ್ಬೇಕ, ಯಾವ್ದೋ ಒಂದ್ ಕೆಲಸ ಇರ್ತದಲ್ಲ ಅಲ್ಲಿ ಆ ಕೆಲಸ ಅವಾಗಿಂದ ಅವಾಗ ಪಟ್ ಜಟ ಪಟ ಜಟ ಪಟ. ಅಂದ್ರೆ ಅತ್ತೆ ಸೊಸೆದ ಬಾಂಧವ್ಯ ಹೆಂಗಿರ್ತದ, ಅತ್ತೆ ಸೊಸೆ ಪ್ರೀತಿ ಇರ್ತದಲ್ಲ, ಒಂದ್ ದಿನದಲ್ಲ ಎರಡ್ ದಿನದಲ್ಲ, ಪೂರ್ತಿ ಅನುಭವ ಆಗಿ ಅನುಭವ ನಮಗ ಅನುಭವ ಆಗಿ ನಮಗ ಅನುಭವ ಆಗಿ ಅವ್ರ ಜೊತೆ ನಾವು ಈ ರೀತಿ ನಮ್ ಬಂಧನ ಇಷ್ಟು ಗಟ್ಟಿ ಆಗಾಕ, ನಂದು ಮತ್ ನಮ್ಮ ಅತ್ತೆ ಅವ್ರ ಬಂಧನ ಗಟ್ಟಿ ಆಗಾಕ ಕಾರಣ ಇದೆ. ಮಾಡ್ತಾ ಇದ್ದಾಳೆ ಪಾಪ, ಟೈಮ್ ಇರೋದಿಲ್ಲ ಮತ್ತೆಲ್ಲ ನೋಡ್ಕೋತ. ಬೆಳಿಗ್ಗೆ ಆಂಟಿ ಲಾಗ್ ಬಂದಿದ್ ಬಂದಿದ್ ಬರ್ರಿ ಬರ್ರಿ ಅಂತ ಟಿವಿ ನನಗೆ ಹಚ್ಚಿ ಇಲ್ಲೂ ಕೊಡ್ತಾಳ, ತಾನು ನೋಡ್ಕೋತ ಕೊಡ್ತಾಳ. ನಮ್ಮ ಮನೆ ಒಳಗೆ ತಿಂಡಿ ಇವತ್ತು ಚೌಳಿಕಾಯಿ ಪಲ್ಯ ಅದ. ಆಮೇಲೆ ಇಲ್ಲಿ ನೋಡಿ ಅಜ್ಜಿದು ಫೇವ್ರೇಟ್ ಅಲಸಂದಿ ಕಾಳು ಮೆತ್ತಗ ಬಾಯಿಗೆ ಬರುವಂಗ ಚೆನ್ನಾಗಿ ಬಾಯ್ಲ್ ಮಾಡಿದ್ದೀನಿ. ಅಮ್ಮ ಬಹಳ ಸಾಬುದಾನಿ ಮಾಡಬೇಡ ಅಂತ ಹೇಳತ್ಲೆ ಸ್ವಲ್ಪ ಸಾಬುದಾನಿ ಮಾಡಿ ಇಷ್ಟೊಂದು ಸಾಬುದಾನಿ ಉಳ್ದಾವ, ಏನಾದರೂ ಖೀರ್ ಮಾಡಬೇಕು. ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಬೇಗ ಎದ್ದು ಸ್ನಾನ ಮಾಡಿ ರೆಡಿ ಆಗೋದ, ಒಳ್ಳೆ ಒಳ್ಳೆ ಡ್ರೆಸ್ ಹಾಕೊಳ್ಳೋದ, ಆ ಖುಷಿನ ಬೇರೆ ಅಲ್ಲ. ಹಾ, ಎಷ್ಟು ಖುಷಿ ಆಗ್ತದಲ್ಲ ನೋಡಿ. ಇವತ್ತು ಸುಜಾತನು ಎಷ್ಟು ಖುಷಿಯಿಂದ ಬಂದಾಳ.
ನೆಕ್ಸ್ಟ್
ಅತ್ತೆಗ ಪ್ಲೇಟ್ ರೆಡಿ ಮಾಡಿದೆ. ಇಲ್ಲಿ ನೋಡು, ಅವರಿಗೆ ಸಾಬುದಾನಿ ಖೀರ್ ಮಾಡಿದೀನಿ ಇವತ್ತ. ನಮ್ಮ ಅತ್ತೆಗ ಭಾಳ ಇಷ್ಟ ಆಗ್ತೈತಿ, ಮೆತ್ತಗೈತಿ, ತಿಂತಾರು. ಆಮೇಲೆ ಅಲಸಂಬಿ ಕಾಳು ಮತ್ತೆ ಮೆತ್ತಗ್ ಮೆತ್ತಗ್ ಚಪಾತಿ ಅತ್ತೆಗೆ ಕೊಟ್ ಬಾ. ಹೇಳ್ತಾ ಸಾಹೇಬ್ರ ಸಲುವಾಗಿ ಅವ್ರ ಊಟಕ್ಕೆ ಇಲ್ಲಿ ತಿಂಡಿ ಮಾಡಕ್ ಕೊಡ್ತಾರೆ ಈಗ ಅಂತ ಎಷ್ಟು ಕಾಳಜಿಲಿ ಅದೆಲ್ಲ ತಿಕ್ ತೆಗಿಯತಿಮ್ಮ. चांगलं झाली.
किती मोठा गॅमेदारच काय मला असं झालं.
झाले ते. आणि हे अं, भाजी शिजली अलसंबी. <laughs> आत्या आत्या, मला चपाती कोण करा शिकवले असलं?
असं हं? हं?
तुम्ही शिकवलायसा का नाही? हा, तुम्ही तुम्ही चपाती करत होतासा पहिला पहिला आणि हा आणि हा आणि लास्टला लास्टला
करतो बाई, हे सगळं कसं काय ह्याला बी अजून येत नव्हतं. आता आमच्या तिथं तिकडं काय पाहिजे का काय पाहिजे तर करून सुद्धा बघ.
आणि
एक एक चीज एक एक चीज गावा नाही म्हणतो कवा शिकल्या ना बाई म्हणतो माझ्या मनात बे.
हा
आणि एक एक कोण मिळालं ना काय पाहिजे ते का ते तर करून ठेवत्या.
हम्म.
ही काय करून ठेवल्या का ग बाई, कसा गावा का केल्या असं म्हणतो मी. आम्हाला येत नाही तर असं चपात्या.
तुम्ही मला चपाती तुम्ही सांगतो,
हं. हं, काय
तुम्ही चपाती करत होता त्या पहिला तवा लास्ट चपाती एवढं मोठं हेंडला करत होता असं माहित आहे मला, आठवण आहे.
हं. वय वय होय.
आमचा आत्या तेल ಬಾಳ ಬಾಳ ಎಣ್ಣೆ ಹಚ್ಚಿ ಇಷ್ಟು ದಪ್ಪ ಚಪಾತಿ ಮಾಡೋರ. ಇವ್ರಿಗೆ ನಮ್ಮ ಮನೆಯವರು ಮಾಡ್ಕೊಟ್ಟಾರೆ. ಬಾಳ ಅಂದ್ರೆ ಬಾಳ ಇದ್ ಮಾಡ್ಯಾರ ನಮ್ಮ ಅತ್ತೆ.
मला
ಅತ್ತೆ ಕಾಯಿ हे काय?
ते साबुदाण्याचं
हा, ಕರೆಕ್ಟ್. खवाते आत्या.
साबुदाणा केल्या. हा.
माझ्या माझ्या सोन्याला चपाती करतो, माझं सोनं चालल्यात ऑफिसला आणि बोलवा नंतर.
हा.
ನೋಡಿದ್ರ ಎಷ್ಟೊಂದು ಮಾತಾಡಿದ್ರ ಅತ್ತೆ. ನನಗೆ ಚಪಾತಿ ಕಲ್ಸಿದವ್ರೆ ನಮ್ಮ ಅತ್ತೆ. ಚಿನ್ನು ಸಲುವಾಗಿ ಊಟ ತಿಂಡಿಕಿಂತ ಮುಂಚೆ ತಗೊಳ್ಳುವಂತ ಶುಗರ್ ಟ್ಯಾಬ್ಲೆಟ್ ಎಲ್ಲದಾರು ನೋಡೋಣ ನಡೀರಿ. ನೀರ್ ಕೊಟ್ಟ, ಟ್ಯಾಬ್ಲೆಟ್ ಕೊಟ್ಟ.
ಹ್ಞೂ, ನಿಂದು ಸೇಮ್ ಆಗಿದೆ ಹೆಂಗೆ ಇವತ್ತು?
ತಗೊಳ್ಳಿ.
ಮಾತ್ರೆನೂ ಕೊಡತ್ತಿ? ಗುಡ್.
ಖುಷಿ से आए बोल के सब होता है.
ತಗೋತಾರಮ್ಮ, ತನ್ನ ಫ್ಯಾಮಿಲಿ ಸಲುವಾಗಿ ಎಲ್ಲ ಅವ್ರು ಮಾಡ್ತಾರೆ. ಯಾಕಂದ್ರೆ ಅಪ್ಪನ ಖುಷಿ ಫ್ಯಾಮಿಲಿದ ಜೊತೆನೇ ಐತಿ. ಸುಜಾತ, ಟ್ಯಾಬ್ಲೆಟ್ ಕೊಟ್ಟೆ. ನಾ ಇವತ್ತು ಗೆದ್ದೆ ಸುಜಾತ, ಗೆದ್ದೆ ನಾ ಇವತ್ತ.
ಏ ಹೆಂಡತಿ, ಬಾಯ್ಲೆ. ತಿಂಡಿ ಎಷ್ಟು ಶುರು ಮಾಡಿ
ಏನ್ ಕರೆ?
ತಿಂಡಿ ಎಷ್ಟು ಶುರು ಮಾಡಿದ್ದೆ ಇವತ್ತು?
ಚಲೋ ಆಗದ ರೀ.
ಚೌಳಿಕಾಯಿ ಪಲ್ಯ ಮಸ್ತ್ ಆಗ್ಯದ, ಫಸ್ಟ್ ಕ್ಲಾಸ್ ಬಾಯ್ಲ್ ಆಗ್ಯದ, ಟೇಸ್ಟಿ ಆಗಿದೆ.
ಹೌದಾ?
ಮತ್ತು ಅದ್ರ ಜೊತೆಗೆ ಚಹಾದ ಜೋಡಿ ಚೂಡ ಇದ್ದಂಗ ಅಲಸಂದಿ ಕಾಳಿನ ಸಾರು ಕೂಡ ಮಾಡಿದೆ, ಟೇಸ್ಟಿ ಆಗಿದೆ ನೋಡು.
ಹ್ಮ್ ಚಲೋ ಆಗದ್ರಿ.
ಫಸ್ಟ್ ಕ್ಲಾಸ್ ಆಗಿದೆ.
ಚೌಳಿಕಾಯಿ ಪಲ್ಯ ಮತ್ತಿದ.
ಹ್ಮ್.
ಸುಜಾತ ನೋಡ.
ಹೇಗೆ ಮಾಡ್ತೀವಿ? ಬಾ ಬಾ ಬಾಯಿ ಆ ಮಾಡಕ್ ಬರಲ್ಲ.
ಹ್ಮ್ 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 ತಿಂತೀನಿ ಚಿನ್ನು.
ಹ್ಮ್. ಸರಿ.
ಇಲ್ಲಿ ನೋಡಿ, ಇಷ್ಟು ಸಣ್ಣ ತುತ್ತು ತಗೊಳ್ಳೋದ, ಇಷ್ಟು ಪ್ರೀತಿಲೇ ಹಿಂಗೆ ಮಾಡೋದು.
ಹ್ಮ್. ಕನಿ ಆ ಮಾಡ್ಬೇಕಲ್ಲ, ಹಿಂಗೆ ಬಚ್ಚ ಬಾಯಿ.
ನನ್ನ ಬಾಯಿ ಅಷ್ಟ ಆಗಲ್ಲ.
ಹ್ಮ್ ಮತ್ತೆ ನೀವು ತುತ್ತು ಹಾಕಿದೆಯಾ?
ಈಗ ತಿಂಡಿ ಕೊಟ್ಟು ಬಂದಿದ್ದೀನಿ, ನೀರು ಕೊಡೋಣ. ಏನೇನು ಹೆಂಗೆ ಹೆಂಗೆ ಅಭ್ಯಾಸ ಮಾಡ್ಕೋತ ಕೂತಾಳ ನೋಡಿ, ಎಷ್ಟು ಸೊಪ್ಪು ಮುಖ ಆಗೈತೆ ನೋಡಿ ಪಾಪ. ಇಲ್ಲಿ ನೋಡಿ, ಗುಬ್ಬಿದು ರೂಮ್ ಯಾವ ಯಾವ್ದಾಗೈತಿ. ಬೆಳಿಗ್ಗೆ ಬೆಳಿಗ್ಗೆ ಅಂತಂದ್ರೆ ನಮ್ಮ ರೂಮ್ದಾಗ ಕೂತ್ಕೋತಾಳ ನೋಡಿ ಅಭ್ಯಾಸ ಮಾಡಾಕ. ಶಾಂಭವಿಗೆ ಚಿನ್ನು ಬಾಯ್ ಮಾಡ್ತಾ ಇದಾರ. ಅಪ್ಪ ಬಹಳಷ್ಟೆಲ್ಲ ವಿಡಿಯೋ ನಾ ಟ್ಯಾಬ್ಲೆಟ್ ಕೊಡಂತಲೇ ಭಾಳ ಖುಷಿಯಾಗಿ ಡ್ಯಾನ್ಸ್ ಮಾಡಿದ್ರ. ಆಮೇಲೆ ನಂಗೆ ಪ್ರೀತಿಲೇ ನಂಗೆ ತುತ್ತು ಮಾಡಿ ತಿನ್ಸಿದ್ರು. Thank you ಬಂಗಾರ, ಎಲ್ಲ ನಿನ್ನಿಂದ ನಂಗೆ ಸಿಕ್ಕೈತಿ ಇದು.
ನಂದೇನಿಲ್ಲ.
ಯಾಕೆ ಬಾಬು ಹಿಂಗಾತು? ಲೇಟ್ ಆಯ್ತಾ ಇವತ್ತು ಹೇಳಾಕ?
ಇಲ್ಲ, ಕರೆಕ್ಟ್ ಆಗಲಿಲ್ಲ.
ಆಯ್ತು, ತಿನ್ನು. Okay, bye.
Bye bye. ಹಾಂ.
ಎಷ್ಟು ಗಂಟೆ ಆಗ್ತದೆ ಬರಾಕ ಈಗ?
ಐದು ಗಂಟೆ.
ಹೌದು.
ಅಜ್ಜಿ ಬಾಯ್.
ಬಾಯ್.
ಹಾ, चाललंय.
ಸಾಹೇಬ್ರೆ.
ನೋಡಿದ್ರ, ಎಲ್ಲರಿಗೂ ಕಳಿಸ್ಕೊಟ್ಟೆ. ನನ್ನ ಚಿನ್ನು ನನಗೆ ಪ್ರೀತಿಯಿಂದ ನನಗೆ ತಿನ್ಸಿದ್ರು. ಭಾಳ ಅಂದ್ರೆ ಭಾಳ ನಮ್ಮ ಮನೆ ಒಳಗೆ ಸ್ಪೆಷಲ್ ಅದಾರ. ನಮಗೆ ನಮ್ಮ ನಾವು ಇಷ್ಟು ಖುಷಿಯಿಂದ ಇರ್ಲಿಕ್ಕೆ ಕಾರಣನೇ ನಮ್ಮ ಮನೆಯವ್ರ. ನಮ್ಮ ಖುಷಿನ ಅವ್ರ ಖುಷಿ ಅದ. ನಮ್ಮ ಸಲುವಾಗಿ ಎಷ್ಟೊಂದು ಕಷ್ಟ ಪಡ್ತಾ ಇದಾರ. ಈ ಒಂದು ಒಂದು ಹೆಜ್ಜೆ ಹೆಜ್ಜೆ ಒಳಗ ನಮ್ದೇನೋ ತಪ್ಪಾದ್ರೂ ಸಹಿತ ಹಿಂಗ್ ಮಾಡಿದ್ರೆ ಹಿಂಗಾಗ್ತದ, ಹಿಂಗ್ ಮಾಡಿದ್ರೆ ಹಿಂಗಾಗ್ತದ ಅಂತ ನನಗ ನನ್ನ ಬೆನ್ನ ಹಿಂದ ನನಗೆ ಯಾವಾಗ್ಲೂ ನಮ್ಮ ಮನೆಯವ್ರ ನನಗ ಹೇಳ್ಕೊಂಡ್ ಮಾಡ್ಕೊಂತಿರ್ತಾರ. ಭಾಳ ಅಂದ್ರ ಭಾಳ, ಭಾಳ ಅಂದ್ರ ಭಾಳ, ಭಾಳ ಅಂದ್ರ ಭಾಳ ಸ್ಪೆಷಲ್. ಇಲ್ಲಿ ಒಂದ್ ತುತ್ತು ತಿನ್ಸಿದಾರಲ್ಲ, ಆ ತುತ್ತದಿಂದ ನನಗೆ ಮತ್ತೆ ಎಷ್ಟೊಂದು ಎನರ್ಜಿ ಬಂದೈತಿ ಗೊತ್ತಾ? ಎಷ್ಟು ಖುಷಿಲೇ ಓಡಾಡಿ ಕೆಲಸ ಮಾಡ್ತಾ ಇದ್ದೀನಿ. ನೀವು ನಿಮ್ಮ ಮನೆಯೊಳಗ ಪ್ರೀತಿಲಿ ತಿನ್ನಿಸ್ತೀರಿ. ಈ ತಂಗಿ ಸಲುವಾಗಿ, ಈ ಅಕ್ಕನ ಸಲುವಾಗಿ ನಾ ನಿಮ್ ಕಡೆ ಕೇಳ್ಕೊಳ್ಳೋದ, ರಕ್ಷಾಬಂಧನ ಸಲುವಾಗಿ ನಾ ನಿಮ್ಗೆ ಕೇಳ್ಕೊಳ್ಳೋದ ಒಂದ ಒಂದಂದ್ರ, ನಿಮ್ ಹೆಂಡತಿ ನಿಮ್ಗೆ ಎಷ್ಟು ಕಷ್ಟಪಟ್ಟ ಎಷ್ಟು ಇದು ಮಾಡ್ಕೊಂಡ ಅವಳು ನಿಮಗೆ ಸಲುವಾಗಿ ಪ್ಲೇಟ್ ರೆಡಿ ಮಾಡ್ಕೊಂಡ್ ಬಂದಿರ್ತಾಳ. ಒಂದು ಪ್ರೀತಿಲಿ ಒಂದು ತುತ್ತ ತಿನ್ನಿಸ್ರಿ. ಮಗಳಿದ್ರಂದ್ರ ಮಗಳಿಗೆ ತಿನ್ನಿಸ್ರಿ, ನಿಮ್ ಜೊತೆ ತಾಯಿ ಇದ್ರಂದ್ರ ತಾಯಿ ತಿನ್ನಿಸ್ರಿ. ಯಾಕಂದ್ರ ಆ ಅಟ್ಯಾಚ್ಮೆಂಟ್ ಇರ್ತದಲ್ಲ, ಆ ಪ್ರೀತಿ ಇರ್ತದಲ್ಲ, ಇದು ಮಾಡ್ಲಿಕ್ಕೆ ಆಗಲ್ಲ. ನನಗೆ ಹೇಳ್ಕೊಂತ ಹೇಳ್ಕೊಂತ ಅಳುನು ಬರ್ತದ ನೋಡಿ, ಏನ್ ಮಾಡ್ತೀರಾ? ಯಾಕಂದ್ರ ಎಲ್ಲಾರ್ಗು ತಿನ್ನಿಸಿ ಎಲ್ಲಾ ಕೆಲಸ ಮಾಡಿ ಆಮೇಲೆ ಅವಳು ತಿಂತಾಳಲ್ಲ ಅಷ್ಟಕ್ಕ ಅವಳಿಗೂ ಹಶುವಾಗಿರ್ತದ, ಅವಳಿಗೂ ಹೊಟ್ಟೆ ಇರ್ತದ. ಆದ್ರೂ ಮನೆಯವ್ರ ಖುಷಿ ಸಲುವಾಗಿ ಅವಳೆಲ್ಲ ಮಾಡ್ತಾಳ. ಅದಕ್ಕೆ ನೀವು ನಾನು ಎಲ್ಲ ಅಣ್ಣ ತಮ್ಮಂದಿರ ಕಡೆ ಕೇಳಿ ಕೇಳ್ಕೊಳ್ಳೋದು ಒಂದೇ, ಪ್ರೀತಿಯಿಂದ ಒಂದು ತುತ್ತ ತಿನ್ನಿಸ್ರಿ ಅವರಿಗೆ, ಭಾಳ ಖುಷಿ ಪಡ್ತಾರ ಅವರು. ಹಿಂಗೆ ಮಾಡ್ಕೋತ ಮಾಡ್ಕೋತ ನಿಮಗೂ ಅಳಿಸ್ತೀನಿ ಮತ್ತು ನಾನು ಅಳ್ತೀನಿ ನೋಡಿ. ಹೆಸರು ಪೂನಮ್ಮ, ಕನ್ನಡ ಬರ್ತದ?
ಬಹು
ಕನ್ನಡ ಮಾತಾಡ್ತಿ?
ಹಾಂ.
ಹಾಯ್ ಹೇಳು, ಹಾಯ್ ಮಾಡು. ಓಕೆ ಮಾ. ಆಮೇಲೆ ರಾಖಿಯ ಅರ್ಚನಾ ಸುಜಾತನ್ ಮಗಳು ರಾಖಿ ತಗೊಂಬಂದಿದಾಳ.
ಅಗ ರಾಖಿ ಅಂದ ಬಾಯಿ बघ कसं राखी बांधल्या बघा औषध.
ಮತ್ತ ಅಕ್ಷತನು ರಾಖಿ ಕಳ್ಸಿದಾಳ. ಆ, ಶರಣಣ್ಣಾಗ ಎಷ್ಟ್ ಚಂದ ಅದಾವ.
ಇದು ನಂದ, ಇದು ಅಕ್ಷತದ.
ಇದು ನಿಂದ ಚಂದ ಐತ್ಲ, ಇಬ್ರು ಚಂದ ಐತಿ. ಪಿಂಕ್ ಪಿಂಕ್ ಅಣ್ಣಗ ಎರಡು ಚಂದ ಅದಾವ.
ಚಂದ ಅದಾವ ಎರಡು.
ಅದ ಇದ ಅಣ್ಣ ಕಡೆಯಿಂದ ನಿನಗ, ಮ- ಅಕ್ಷತಗನು ಕೂಡ ಐವತ್ತು ರೂಪಾಯಿ ಅಕ್ಷತಗ, ಐವತ್ತು ರೂಪಾಯಿ ನಿಂಗ. ಹ್ಮ್ ಮತ್ತೆ ಇವ್ರಿಗೆ ಈಕಿ ಕಾಯಿನ್ ತಗೊಂಬ, ಹತ್ತು ರೂಪಾಯಿ ಕಾಯಿನ್ ಅಲ್ಲಿ. ಇಲ್ಲಿ ನೋಡಿ, ಅಜ್ಜಿ ಮತ್ತ ಇವ್ರ ಎಲ್ಲಾರು ಯಾವ ರೀತಿ ನಿಂತಿದ್ದಾರೆ, ಯಾವ ರೀತಿ ಇದ್ ಮಾಡ್ತಾ ಇದಾರೆ.
ಕರ್ನಾಟಕ.
ಅವಳಿಗೂ ಕೊಡು. ಹಾ, ಎಷ್ಟದ ಅದ? ಹತ್ತು ರೂಪಾಯಿ ಐತ್ಲಾ? ನಿಂಗೂ ಏನಾದ್ರು ತಿನ್ರಿ. ಹಾ ಅಕ್ಷತಾ, ಅಜ್ಜಿ ನಿಂಗೆ ಕೇಳತ್ತಾರಲ್ಲ, ಬಾ ಒಳಗಡೆ.
ಆರಾಮದಿ?
ಗೀತಾ ಎಷ್ಟು ದೊಡ್ಡ ಕಾಣಕತ್ತದ.
ಹಾ. ನಮಸ್
ಅಯ್ಯೋ ಸಣ್ಣ ಬಿಟ್ರವ. ಯವ್ವ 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 ಯವ್ವ, ಚೆನ್ನಾಗ ಯವ್ವ.
ಕೆಲಸ ಭಾಳ ಐತ್ಲಿ ಮನ್ಯಾಗ, ಅದಕ್ಕೆ ಬಂದಿಲ್ರಿ ನಾನು.
ಕೆಲಸ ಐತೈತೆ.
ಹ್ಮ್.
ಅದೇನ್ ಚಂದ ಅಂತ.
ಚಂಚನಕ ಮಾಡೋದ್ರಿ.
ಹೌದು.
ಚಾಕ್ಲೇಟ್ ಕೊಟ್ಮೇಲೆ ಏನ್ ಹೇಳ್ಬೇಕು? ಜೋರಾಗಿ ಹೇಳಿ.
Thank you.
ಇನ್ನೂ ಜೋರಾಗಿ ಹೇಳಿ.
Thank you.
ಇನ್ನೂ ಸ್ವಲ್ಪ ಜೋರಾಗಿ ಹೇಳಿ. ನೋಡಿದ್ರ, ಬಡವರು ಇದ್ರು ಸಹಿತ ಸುಜಾತ ತನ್ನ ಮಕ್ಕಳಿಗ ರಾಖಿ ಕೊಡಿಸ್ಕೊಟ್ಟ. ಇಷ್ಟು ಬಡ ಮಕ್ಕಳಿಗೆ ನೋಡಿದ್ಮೇಲೆ ಎಷ್ಟು ಬೇಜಾರಾಗ್ತದಲ್ಲ. ಬಡತನದ ಯಾವಾಗ ಅದು ಸುಧಾರಣೆ ಆಗೋದು, ಯಾವಾಗೆಲ್ಲ ಇದು ಜೀವನ ಹಿಂಗಾಗೋದು, ಎಲ್ಲರೂ ಓದಿ ಓದಿ ಒಳ್ಳೆ ಇದ್ರೋಗಿ ಯಾವಾಗ ಬರೋರು, ಈ ಕಷ್ಟ ಅನ್ನೋದು ಯಾವಾಗ ಇದಾಗ್ತದ ಅಂತ ಹೇಳಿ ಬೇಜಾರಾಗ್ತದ. ಬಡವರದ ಮನಿ ಒಳಗ ಹೆಣ್ಣು ಹುಟ್ಟಬಾರದು, ಬಡವರದ ಮನಿ ಒಳಗ ಹೆಣ್ಣು ಹುಟ್ಟಬಾರದು. ಸಾಕು, ಈಗ ನಾನು ತಿಂಡಿ ಮಾಡ್ತೀನಿ, ಸಾಕು. ಎಷ್ಟು ಮಾತಾಡ್ತೀನಪ್ಪ ನಿಮ್ಮ ಜೊತೆ, ಎಷ್ಟು ಮಾತಾಡ್ಬೇಕು ಅನಿಸ್ತೈತಿ. ಸಾಕು, ತಿನ್ನು. ಅಜ್ಜಿ ಬಂದು ನೋಡಿ ಸಾವಕಾಶ ನಡ್ಕೋತ. ಔಷಧ ಘಾಲೋ ಚಲ.
ಹಾಂ.
ಮತ್ತೆ ಔಷಧಿ ಹಾಕಿದೆ, ಮಲ್ಕೊಂಡ್ರು ನೋಡಿ. ಈಗ ಈ ಕಣ್ಣಾಗ ಔಷಧಿ ಒಂದು ಸ್ವಲ್ಪ ಶಾಂತ ಸಮಾಧಾನಲೆ ಆರಾಮಾಗಿರ್ತಾರೆ. ನಾನು ನನ್ನ ಕೆಲಸಗಳು ಮಾಡ್ಕೋತೇನೆ ಪಟ್ ಪಟ್. ನಾನು ತಿಂಡಿ ಮಾಡ್ತೀನಿ ಈಗ. ನೋಡಿ, ಮನಸ್ಸಿದ್ದರೆ ಮಾರ್ಗ ಅಂತ ಗೊತ್ತಿದೆಯಲ್ಲ. ನಾವು ಮನಸ್ಸು ಮಾಡಿದ್ವು ಅಂದ್ರೆ ಆ ಕರ್ತವ್ಯ ಒಳಗೆ ನಾವು ಗೆದ್ದ ಗೆಲ್ತೀವಿ. ನನಗೆ ಭಾಳ ಇವತ್ತು ಖುಷಿ ಆಗೈತಿ. ನಾನು ನಮ್ಮ ಮನೆಯವ್ರ ಟ್ಯಾಬ್ಲೆಟ್ ತೊಗೊಂಡು ನಾನು ಕೊಟ್ಟೆ, ನಮ್ಮ ಮನೆಯವ್ರ ಟ್ಯಾಬ್ಲೆಟ್ ತೊಗೊಂಡ್ರು, ಮತ್ತು ಹಿಂಗೆ ಹಿಂಗೆ ಮಾಡಿ ಡ್ಯಾನ್ಸ್ ಮಾಡಿದ್ರು. ಇಲ್ಲಿ ನೋಡಿ, ಹಾಡ ಕೇಳ್ಕೊಂತ ಮೊಬೈಲ್ ಒಳಗೆ ಹಾಡ ಕೇಳ್ಕೊಂತ ಈಗ ಕೆಲಸ ಮಾಡ್ಬೇಕು ನಂಗೆ. ಈ ಗೋಧಿ ತಂದಿದಾರ ನಮ್ಮ ಮನೆಯವರು, ಗೋಧಿ ಕ್ಲೀನ್ ಮಾಡೋದಿದೆ, ಮತ್ತೆ ಎಲ್ಲ ಬೀಸಾಕ ರೆಡಿ ಮಾಡ್ಕೊಡೋದೈತಿ. ಸುಜಾತ ಮೇಡಮ್ಗೆ ಟೈಮ್ ಆತಂತ ಅವ್ರ ಹುಡುಗಿಗೆ ಡಬಾ ಕೊಡಕ್ಕೆ ಹೋಗ್ಬೇಕಂಟಿ, ನನ್ನ ಕೆಲಸ ಭಾಳ ಅದಾವಂಟಿ ಅನ್ಕೋತ ಅವ್ರ ಎಕ್ಸ್ಪ್ರೆಸ್ ಟ್ರೈನ್ ಥರ ಓಡಿದ್ರು ಪಟ ಪಟ. ನೋಡಿ ಟೈಮ್ ಎಷ್ಟಾಗೈತಿ, ಹನ್ನೊಂದು ಗಂಟೆ ಟೈಮ್ ಆಗ್ಲಿಕ್ಕೆ ಬಂದದ. ಶೇಂಗಾ ತೊಳೆದಿಟ್ಟಿದ್ದೀನಿ. ಮತ್ತೆ ಚಿನ್ನು ಭಾಳ ಇಷ್ಟ ಅಲ್ಲ, ಅದಕ್ಕೆ ನಾವು ಜಾಸ್ತಿ ತಿನ್ನಲ್ಲ. ಅವ್ರಿಗೆ ಏನು ಇಷ್ಟ ಆಗ್ತದಲ್ಲ ನಾವು ಅವ್ರಿಗೆ ಕೊಟ್ಬಿಡ್ತೀವಿ. ಈ ರೀತಿ ಪೇಡೆ ಎಲ್ಲ ತಂದಿದ್ರು ಒಂಥರ ಡಬ್ಬ ಒಳಗೆ ಹಾಕಿ ಹಿಂಗೆ ಇರ್ಬಿದು ಆಗ್ಬಾರ್ದಂತ ಈ ರೀತಿ ಇಟ್ಬಿಡ್ತೀವಿ ನಾವು. ಯಾಕಂದ್ರೆ ಹುಡುಗರಿಗೆ, ನಮ್ಮ ಹುಡುಗರಿಗೆ ಏನು ಇಷ್ಟ ಆಗ್ತದಲ್ಲ, ಅವ್ರಿಗೆ ಏನು ಇದು ಬೇಕು ಅದು ಬೇಕು ತೊಗೊಂಬರೋದು, ಅಂಗಡಿ ಒಳಗಿನ ತೊಗೊಂಬಂದು ತಿನ್ನೋದು, ಇಲ್ಲ ತೊಗೊಂಬರ್ರಿ ಅಪ್ಪ ಅದು ಬೇಕಾಗೈತಿ ಅಂತ ಹಿಂಗೆ ಭಾಳ ಅವ್ರು ಹೇಳೋದನ್ನ ಕಮ್ಮಿ. ಆಮೇಲೆ ನಮ್ಮ ಮನೆಯವ್ರಂತೂ ಪಾಪ ಸ್ವೀಟ್ ಅವರೆಲ್ಲ ತಿಂದೇನೇ ಇಲ್ಲ, ಒಂದು ಸ್ವಲ್ಪ ಸಮೂ ತಿನ್ಸಿದ್ದಷ್ಟ. ನಾನು ಸ್ವೀಟ್ ಕಮ್ಮಿ ಮಾಡೋ, ನಾನು ತಿಂದಿಲ್ಲ. ಅಜ್ಜಿಗೆ ಅಷ್ಟು ಮೆತ್ತಗೆ ಕೊಡೋದು. ಆಮೇಲೆ ಸುಜಾತ ಕಳಿಸ್ಕೊಟ್ಟೆ. ಆಮೇಲೆ ಈಗ ಶರಣ್ ಸಮೃದ್ಧಿಗೆ ಮತ್ತೆ ಬಂದಮೇಲೆ ಸಾಯಂಕಾಲ ಸಮೋಸ ಯಾವಾಗ ಆಕಿ ತಿನ್ಬೇಕು ಅನಿಸ್ತೈತಿ ಯಾವಾಗ ತಿಂತಾಳ, ಆಕಿಗೂ ಕೊಡ್ತೀನಿ. ನೀವು ಮನೆಯೊಳಗೆ ಹಿಂಗೆ ಮಾಡ್ತೀರಾ? ಎಲ್ಲ ಅಮ್ಮಂದಿರ ತನ್ನ ಮಕ್ಕಳ ಸಲುವಾಗಿ ಎಲ್ಲ ತೆಗೆದಿಡ್ತೀರಾ? ಆಮೇಲೆ ಏನು ಮಾಡ್ತೀನಿ, ನಾನು ನೀರು ಬಟನ್ ಸಿಗ್ತದೆ, ಅವಳು ಹೋದ ತಕ್ಷಣ ಒಂದ್ಸಲ ಟಾಕಿ ನೀರು ತುಂಬೇ ಬಿಡ್ತೀವಿ ನಾವು. ಆಮೇಲೆ ಮತ್ತೆ ನಾಳೆ ಸ್ಟಾರ್ಟ್ ಮಾಡ್ತೀವಿ. ಮತ್ತೆ ನಾನು ಬಾಚ್ಕೊಂಡು ಹಿಂಗೆ ರೆಡಿ ಆದೆ. ಮತ್ತು ಗೋಧಿನೂ ಕ್ಲೀನ್ ಆಯ್ತು ನಂದು. ಮತ್ತು ಸ್ವಲ್ಪ ವಿಡಿಯೋ ಎಲ್ಲ ಎಡಿಟಿಂಗ್ ಮಾಡೋದು. ನೋಡಿ ಟೈಮ್ ಟ್ವೆಲ್ ತರ್ಟಿ ಆಗ್ಲಿಕ್ಕೆ ಬಂದದ ನಂದು. ಈಗ ಸ್ವಲ್ಪ ಎಡಿಟಿಂಗ್ ಮಾಡಿಟ್ಟೆ. ಬೆಳಗಿನಿಂದ ಏನೇನು ಮಾಡಿದ್ದೀನಲ್ಲ ಅದೆಲ್ಲ ಇನ್ನೂ ಇಂಪ್ರೂವ್ ಆಗಬೇಕು. ನಿನ್ನೆ ರಾತ್ರಿ ಅತ್ತೆ ಎಲೆ ತಿಂತಾಯಿದ್ರು, ಆಮೇಲೆ ಸಿಗ್ವಾತಾಗಿತ್ತು. ಆಮೇಲೆ ಇವ್ರಿಗೆ ಹೇಳಿದ್ರು ಹುಡ್ಕ್ಯಾಡು ಎಲ್ಲದು ನೋಡಂತ ಬಿದ್ದೈತಿ ಸಿಗ್ವಾತಂತ. ಆಮೇಲೆ ಬ್ಯಾಗ್ ಒಳಗೆ ಹಾಕಿರ್ತಾರೆ ಅವ್ರು ಹಿಂಗೆ ಈ ರೀತಿ ಹಾಕಿ ಹಿಂಗೆ ಇಟ್ಟಿರ್ತಾರೆ ನೋಡಿ ಹೆಂಗಾಗೈತಿ ಎಲಿ, ಎಷ್ಟು ಬಾದಾಗಿದ್ರು ಸಹಿತ ಎಲಿ ತಿಂತಾ ಇದ್ದಾರೆ, ಹಿಂಗೆ ಮಾಡ್ತಾ ಇದ್ದಾರೆ. ಈಗ ನಮ್ಮ ಗಾರ್ಡನ್ದಾಗಿಂದ ತಾಜಾ ಎಲಿ ತಂದಿಡೋಣ ಅಂತೇನೆ ಅವರಿಗೆ ತಿನ್ನಾಕ. ಗಾರ್ಡನ್ ಒಳಗೆ ಎಲಿ ಗಿಡ ಅವ್ರಿಗೆ ತೋರಿಸಿಲ್ಲ ಇನ್ನೂ. ಆಮೇಲೆ ಈ ಥರ ಅವ್ರಿಗೆ ಪ್ಲಾಸ್ಟಿಕ್ ಬೇಕು ನೋಡಿ ಒಂದು ಇದು ಹಾಕಿಡಾಕ. ಏನು ಮಾಡ್ತಾರೆ, ಈ ಥರ ಇಂಥ ಒಂದು ಪ್ಲಾಸ್ಟಿಕ್ ಬೇಡ್ತಾರೆ. ಬಂದಮೇಲೆ ಇಂಥ ಪ್ಲಾಸ್ಟಿಕ್ ಕೊಡು, ಅದ್ರಾಗ ನಾ ಎಲೆ ಹಾಕಿರ್ತೀನಿ ನಂಗೆ. ಆ ಎಲೆ ಹಾಕೋದು. ಆಮೇಲೆ ಪ್ಲಾಸ್ಟಿಕ್ ಒಂದ್ಸಲ ಕಳೀತಾರ, ಒಂದ್ಸಲ ಎಲೆ ಕಳೆದಿರ್ತಾರೆ. ಮತ್ತು ಪ್ರೀತಿಯಿಂದ ಅತ್ತೆ ಇಲ್ಲಿ ಐತಿ ಗಬ್ರಿ ನೋಡೋನು, ಎಲ್ಲಿ ಬಿದ್ದದ ನೋಡೋನು ಗಬ್ರಿ ಅಂತ ಹೇಳಿ ಬಂದು ಒಂದು ಮಗು ಹೇಳ್ದಂಗೆ ಮಾಡಿ ಮತ್ತೆ ಊಟ ಕೂತಾರ ನೋಡಿ ಇಲ್ಲಿ. ನಾವು ವಿಡಿಯೋ ಮಾಡ್ತಾಯಿದ್ದೀನಿ ಇಲ್ಲಿ. ಮತ್ತು ಬೀಡೆ ಕೊಟ್ಟಿದ್ದೀನಿ, ಆಮೇಲೆ ಚೂಳಿಕಾಯಿ ಪಲ್ಯ ಕೊಟ್ಟಿದ್ದೀನಿ. ಏನು ಮಾಡ್ತಾರೋ ಗೊತ್ತಿಲ್ಲ. ಅಲಸಂದೆ ಇದೆ. ಮತ್ತು ಊಟ ಮಾಡೋಣ ಅಂತಾರೆ ನೋಡಿ ನಂಗೂ. ಅಂಬವಿ ಬಟ್ಟೆ ಅದು ಚೇಂಜ್ ಮಾಡಿ ಹೋಗ್ತೀನಿ ನೋಡ್ಲ. ಸ್ವಲ್ಪ ಟೈಮ್ ವೇಸ್ಟ್ ಆಗಬಾರ್ದು ಅಂತ ಹೇಳಿ ಶಾಂಭವಿ ಮತ್ತು ಅಜ್ಜಿ ನೋಡಿದ್ರಂದ್ರೆ ಹಿಡ್ಕೊಂಡು ಕೊಡ್ತಾರೆ ಅವಳಿಗೆ. ಈಗ ಪಾಪ ಅವಳ್ದು ಎಕ್ಸಾಮ್ ಅದ. ಬಿಡ್ತಾ ಕ್ಲಾಸ್ ಇರ್ಲಿ ಭೇಟಿಯಾಗಿದ್ಲಲ್ಲ. ಹಾಂ ಮತ್ತೆ
ಮತ್ತೆ ಇನ್ನೊಬ್ಬ ನಮ್ಮ ನಾವು ಡ್ಯಾನ್ಸ್ ಮಾಡಿದ್ದು ಲೋಕಲ್ ಡ್ಯಾನ್ಸ್
ಹಾಂ ಹಾಂ ಅದೆಲ್ಲ ಇನ್ನೂ ವಿಡಿಯೋಸ್ ನಾವೆಲ್ಲ ಮಾಡಿಬಿಡ್ಬೇಕು. ಗಣೇಶ ಚತುರ್ಥಿಗೆ ಬರ್ತದಲ್ಲ ಎಲ್ಲ ಅದು. ಓಕೆಪ್ಪ, ಚಲೋ ಆಯಿತು. ಮತ್ತಿದೇನ
ಮತ್ತು ಸ್ವೀಟು ಒಂದ್ಸಲ ತಿನ್ನಕ್ಕೆ ತಂದಿದ್ದಾನಿಲ್ಲ.
ಏನಪ್ಪು ಇದೆಲ್ಲ ಎಷ್ಟೊಂದು ಸ್ವೀಟ್ಸ್ ಎಲ್ಲ ಮನೆ ತುಂಬ ಎಲ್ಲ ಸ್ವೀಟ್ಸ್ ಆಗಿದಾವೆ ಖರೆ, ನಾವು ತಿಂತಾನೆ ಇಲ್ಲ, ತಿನ್ನೋಕ್ಕಾಗವಲ್ತು ನಮ್ಗೆ, ಯಾಕಂದ್ರೆ ಕಂಟ್ರೋಲ್ ಮಾಡಬೇಕ.
ಹ್ಞೂ. ಸ್ವಲ್ಪ. ಹ್ಞೂ.
ತಿನ್ನೋ ವಯಸ್ಸಾಗ ತಿನ್ನಲ್ಲ.
ಹ್ಞೂ.
ತಗೋ ನೀನು. ಮತ್ತೆ ಎರಡು ರಾಖಿ ಬಂದವ, ಅಕ್ಷತಾ ಮತ್ತು ಅರ್ಚನಾ ಸುಜಾತ ಹುಡುಗರು ಕೊಟ್ಟಿದ್ದಾರೆ, ಮತ್ತು ಅವರಿಗೆ ಅದು ಕಟ್ಕೋ ಆಮೇಲೆ.
ಹ್ಞೂ. ಹ್ಞೂ.
ಅರ್ಜು ಮತ್ತು ಅಕ್ಷತಾ.
Thank you.
ಅದಾವಲ್ಲ ರಾಖಿ ಲಿಂಗದ ಏನ ಇದು?
ಹ್ಞೂ. ದ್ರಾಕ್ಷಿ.
ಹಾಂ, ರುದ್ರಾಕ್ಷಿ.
आमचं सगळे शरण सगळे दिसायला.
<laughs> ಹಾಕೊಂಡು ಯಾವ ರೀತಿ ರೆಡಿ ಆಗಿದ್ದೀನಿ. ಅತ್ತೆಗ ಈಗ ಜೋರಾಗಿ ಒದ್ರೋದು ಹೇಳೋದು ಅಂತಂದ್ರೆ ಪಾಪ ಕಣ್ಣಿಗೂ ಕಾಣಿಸಲ್ಲ, ಕಿವಿನೂ ಕೇಳಿಸಲ್ಲ. ಅದಕ್ಕೆ ಹಿಂಗೆ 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 ಮಾಡಿದೆ, ಹಿಂಗೆ ಹಿಂಗೆ ಅನ್ನತ್ಲೆ ಗೊತ್ತಾಯ್ತು ನೋಡಿ, ಇಂಜೆಕ್ಷನ್ ಅಂತ ಅನ್ನತ್ತಾರೆ. ಫೋನ್ ಮಾಡಿದ್ದೆ, ಬರ್ತಾ ಇದ್ದೀನಿ ಬರ್ತಾ ಇದ್ದೀನಿ ಅಂತ. ಏನು ತಿಂತೀರಿ ಏನಂದ್ರೆ ಏನೂ ಬೇಡ ಅಂತ. ಮತ್ತು ಹಿಂಗೆ ಕೈಯಾಗ ಇಟ್ಕೊಂಡು ತಿರುಗಾಡ್ತಾ ಇರ್ತೀನಲ್ಲ ಹಿಂಗೆ ಎಲ್ಲರೂ ಹೆಂಗೆ ಏನು ಇವ್ರು ಏನು ಯೂಟ್ಯೂಬ್ ಚಾನಲ್ ಐತೆ ಏನೇನು ಐತಿ ಅಂತ ಹಿಂಗೆ ಕೈಯಾಗ ನೋಡ್ತಿರ್ತಾರೆ ನೋಡಿ. ಅಲ್ಲೆಲ್ಲ ನಾವು ಹಾಸ್ಪಿಟಲ್ದಾಗ ಕೂತಾಗ ವಿಡಿಯೋ ಮಾಡ್ಕೊತಿರ್ತೀನಿ, ಅವಾಗ ನೋಡ್ತಿರ್ತಾರೆ. ಎಷ್ಟೊಂದು ನನಗೂ ಒಂದು ಶಬಾಷ್ ಅಂತ ಒಂದು ಶಬಾಷ್ಗಿರಿ ಸಿಗ್ತಾ. ಹೊರಗೆ ಬಂದು ತೊಗೊಂಬಂದು ಕೊಡ್ಸಿದೆ ನೋಡಿ ಇಲ್ಲಿ ಕೂತಾರ. ಮಗನ ದಾರಿ ಕಾಯ್ಕೋತ ಯಾವ ಬರ್ತಾನಪ್ಪ ಮಗ ಅಂತ ಹೇಳಿ ಕೂತ ದಾರಿ ಕಾಯ್ಕೋತ ಚಿನ್ನೊಂದು ಇಲ್ಲಿ ನಿಂತೆ, ನಾ ಇಲ್ಲಿ ನಿಂತೆ ನೋಡಿ. ಬ್ಯಾಗ್ ಒಂದು ಹಾಕೊಂಡು ಟ್ಯಾಬ್ಲೆಟ್ ತೊಗೊಂಡು ಹಾಕ್ತೆ ಅಂತ. ಪ್ಲೀಸ್ ಇರಲ್ ಬಾ. ಹಾಂ ಬಂದೆ. ಯಾರು ನೋಡಿ ಅತ್ತೆ ಹಿಂದೆ ಕಾಣಿಸತ್ತಾರ ನಿಮಗೆ. ಒಂದು ಮಗು ಕೂತಂಗೆ ಸಣ್ಣ ಮಗು ಹೆಂಗೆ ಕೂತೈತಲ್ಲ ಆ ಮಗುವಿನ ಹಂಗೆ ಕೂತಾರ ನೋಡಿ ಅಲ್ಲಿ ನೋಡ್ಕೋತ. ಬಂತು ಚವ್ಹಾಣ್ ಮೇಡಮ್ ಅವ್ರದ್ದು. ಎಷ್ಟೊಂದು ಜನ ಇರೋದು ನೋಡಿ. ಅತ್ತೆ ಚಿಂತೆ ಮಾಡ್ತಾ ಇದಾರೆ. ಇವ್ರ ಯಾವಾಗ ಹೋಗ್ತಾರೀಗ, ಟೈಮ್ ಆಗ್ತದೇನೋ ಪಾಪ ಮಗಗ ಅಂತ ಹೇಳಿ ಕೂತಾರ ನೋಡಿ.
ताराबाई आई म्हणतो काय म्हटलं आता दाबून करून करून म्हणून आणि जातो म्हटलं ताकरा म्हणून बोला बाबा.
ಸೊಸೆ ಹಾಸ್ಪಿಟಲ್ಗೆ ಬಂದ್ವಿ ನೋಡಿ. ಅಲ್ಲಿ ನೋಡಿ, ಅಲ್ಲಿ ನೋಡಿ ಅತ್ತೆ ಸೊಸೆ ಹೆಂಗ್ ಕೂತಿದೀವಿ ಇಬ್ರು. ಹಶುವುದು ಆಗಿಲ್ಲಲ್ಲ, ಏನು ಚಕ್ಕರದು ಏನಿಲ್ಲ ನಡೀರಿ, ಹೋದ್ಮೇಲೆ ಊಟ ಕೊಡ್ತೇನೆ.
ಹ್ಮ್.
ಬರೋ ತನಕ ಶರಣ್ ಸಂಪದಿ ಬಾಗ್ಲ ತೆಗೆದ ಲೇಟ್ ಆಗೋದು ಬೇಡ ಅಂತ ಹೇಳಿ ಅಜ್ಜಿಗೆ ಬಂದ ತಕ್ಷಣ ಗುಳಿಗೆ ಕೊಟ್ಟರು. ಗುಳಿಗೆ ಚಾಲು ಆತ್ ನೋಡಿ ತಗೊಳ್ಳೋದ ನೋಡಿ ಕಣ್ಣಾಗ ಔಷಧ. ನೀವು ನಂಗೆ ಬೆಳಿಗ್ಗೆ ಚೌಳಿಕಾಯಿ ಪಲ್ಯ ಚಪಾತಿ ತಿನ್ಸಿದ್ರಲ್ಲ, ನಂಗೆ ಇನ್ನೂ ಬೇಕಾಗಿತ್ತು.
ಹ್ಮ್. ಹೌದಾ?
ಹ್ಞೂ ಆಮೇಲೆ ಏನು ಮಾಡಿದೆ ಗೊತ್ತಾ, ಬೆಳಿಗ್ಗೆ ಮತ್ತೆ ಆಮೇಲೆ ನಾಷ್ಟ ಚೌಳಿಕಾಯಿ ಚಪಾತಿ.
ಸರಿ ನೀವು. ಅಚ್ಚಾ.
ಭಾಳ ದಿನದ ನಂತರ ಮಧ್ಯಾಹ್ನ ಊಟ ಮಾಡಕ್ಕೆ ಸಿಗ್ತೇವೆ ನೋಡಿ ನಮ್ಮ ಜೊತೆನೆ. ಗೋಧಿ ಇದು ನಂಗೆ ನೆನಪಿಲ್ಲ, ಇದು ಗೋಧಿ ಇದು ಹಿಟ್ಟು ಬಿಸ್ಕೊಳಕ ಕೊಡಂತ ಹೇಳಿ ಇವ್ರು ನೋಡಿ ಚಿನ್ನು. ಎಕ್ಸಾಮ್ ಟೈಮ್ ಒಳಗೆ ಕುರುಮ್ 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 ಕುರುಮ ಕುಟುಂಬ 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 ನಮ್ಮ ಮನೆ ಒಳಗೆ ಬೇಕು ನೋಡಿ. ತೋರಿಸ್ತೀನಿ ನಿಮ್ಗೆ ಏನದು ಕುಟುಂಬ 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 ಕುಟುಂಬ. ಇಲ್ಲಿ ನೋಡಿ, ಶಾಂಭವಿ ಫೇವ್ರೇಟ್ ಇದೆ. ಇವೆಲ್ಲ ಇಷ್ಟ ಆಕಿಗೆ, ಬಿಸ್ಕಿಟು ಅದು ಇದು ಅಂತ ತಿನ್ನೋದನ್ನಿಲ್ಲ. ನಿಮಗೆಲ್ಲ ಇಷ್ಟ ಆಗ್ತಾವ ಇದೆಲ್ಲ ವಟಾಣಿ. ಎಷ್ಟೊಂದು ಹೊರಗಡೆ ಕತ್ಲಾಗದ, ಯಾವಾಗ ಮಳೆ ಬರ್ತದ ಗೊತ್ತಿಲ್ಲ, ಮಳೆ ಬರ್ಬೋದು. ಮತ್ತು ಒಂದು ಸ್ವಲ್ಪ ನಾನು ರೆಸ್ಟ್ ಮಾಡೋಣ ಅಂತ ಇದ್ದೀನಿ. ಬೆಳಿಗ್ಗೆನೂ ಬೇಗ ಎದ್ದಿದ್ದೀನಿ, ಈಗ ಬೇಗ ಹೇಳ್ತಾ ಇದ್ದೀನಿ, ರೂಢಿ ಆಗ್ಬಿಟ್ಟದ ಈಗ. ಸ್ವಲ್ಪ ರೆಸ್ಟ್ ಮಾಡಿ ಹೇಳ್ತೀನಿ, ಆಮೇಲೆ ಮತ್ತೆ ಅತ್ತೆ ಜೊತೆ ಮತ್ತೇನೇನು ಮಾಡೋದ ನೋಡೋದ್ರ ನೋಡಿ.
झोप लागत नाही लागत.
ಎದ್ದು ಗೋನಿಗೆ ಅದ ಇದ ಹಿಂಗೆ ಜಂಡು ಬಾಮ್ ಹಚ್ಕೊಂಡೆಲ್ಲ ತಿರ್ಗಾಡ್ತಾ ಇದ್ದಾರೆ ನೋಡಿ. ಟೈಮ ಐದೂವರೆ ಆಗೈತಿ ಈಗ. ಇಡೀ ನೀವೆಲ್ಲ ಚಹಾ ಕುಡೀರಿ ಈಗ, ನಾನು ಚಹಾ ಕುಡಿತೀನಿ ಈಗ. ಒಂದು ಸ್ವಲ್ಪ ರೆಸ್ಟು ಮಾಡಿ ಆಯಿತು. ಕುಡ್ಕೋತಾರೆ ನೋಡಿ ಇಲ್ಲಿ.
कशात केला असतं पावडर?
ಪೌಡರ್ ते ಹೋಯ್ತು ಪಾಯಲ್ ದಿಲ ತಾಕತ್. ನೋಡಿ ಹೆಂಗ್ ಟಿವಿ ನೋಡ್ಕೋತ ಕೊಡ್ತಾರ ಅವ್ರ. ಟಿವಿ ಸ್ವಲ್ಪ ಹಚ್ಕೊಡೋದು ಎಲ್ಲ ಟೈಮ್ ಟೈಮ್ ಪ್ರಕಾರ ಅವ್ರಿಗೆ ಮಾಡ್ಕೊಡೋದು ನೋಡಿ.
काय केला असेल काय नाही. सगळं
ತಿತ್ತದೆ ಅವಾಗ ಪವನಿಕಾ
पडायचं ना.
ತಿನ್ನಸ
हाय हाय.
ನೋಡಿ. ಏಳು ಗಂಟೆ ಆಗ್ಲಿಕ್ಕೆ ಬಂದದ. ಅಮ್ಮ ಮಗನ್ ದಾರಿ ಕಾಯ್ತಾ ಇದ್ದಾಳ, ಹೆಂಡತಿ ಗಂಡನ ದಾರಿ ಕಾಯ್ತಾ ಇದ್ದಾಳ. ಹಿರಿಯರಂತಂದ್ರ ಮನಿಯೊಳಗ ಇಲ್ಲಿ ನೋಡಿ ಏನಂತಾರ ನೋಡಿ ಇಲ್ಲಿ.
या गाड्या बघ किती सापडले. हे गाडी ना.
ನಾಸಿ ನಾಸಿ ತಗೊಂಡ ಈಗ ಸಿನ್ಕೋತ್ ಕೊಡ್ತಾರ ನೋಡಿ ಹೊರ. ಓ
हे आपलं टूब खाली पडल्या तर पडलं एक असे कोणतं टूब नाही.
ಹಾ. ಆಯ್ತು घालतो ते ಕೆಳಗೆಲ್ಲ ಬಿದ್ದಾವ. ಅತ್ತೆ ಅತ್ತೆ ಅವ್ರು ಫೋನ್ ಮಾಡಿದ್ರು, ಬಾಗ್ಲ ತೆಗಿ, ಗೇಟ್ ಬಾಗ್ಲ, ನಾ ಬರೋ ತನಕ ಅಂದ್ರ ಬಾಗ್ಲ ತೆಗ್ದು ಇಡು ಅಂತ. ಇವ್ರು ಎಷ್ಟ್ ಗಂಟೆಗೆ ಬರ್ತಾರ, ಏನ್ ಟೈಮು ನಮ್ಗೆ ಏನ್ ಗೊತ್ತಾಗೋದು? ನಾನ್ ಬಾಗ್ಲ ತೆಗೆದ್ಬಿಟ್ರೆ ಗೇಟ್ ಒಳಗಿಂದ ನಾಯಿ ಹೋಗ್ಬಿಡ್ತದ. ಅದಕ್ಕೆ ಹೇಳ್ದೆ ರೀ, ಬರೋ ಟೈಮ್ದಾಗ ನನಗೆ ಒಂದು ಫೋನ್ ಮಾಡ್ರಿ ನೀವು, ನಾ ಬಂದು ನಾ ಬಾಗ್ಲ ತೆಗಿತೀನಿ ಅಂತಂದೆ. ಅದಕ್ಕೆ ಈಗ ಫೋನ್ ಮಾಡಿದಾರೆ, ಬಾ ಮತ್ತೆ ಗೇಟ್ ಬಾಗ್ಲ ತೆಗೆದು ಬಿಡು ಅಂತ ಹೇಳಿ. ಈಗ ಅತ್ತೆಗೆ ಗೊತ್ತಿಲ್ಲದೆ ಸಾವಕಾಶ ಹೋಗಿ ಮೊದ್ಲು ಬಾಗ್ಲ ತೆಗೆದು ಲೈಟ್ ಹಚ್ಚಿ ಎಲ್ಲ ಮಾಡಿ ಬರ್ತೀನಿ. ನಾನು ಶೇಂಗಾ ಕುದಿಲಿಕ್ಕೆ ಇಟ್ಟಿದ್ದೀನಿ, ಸಣ್ಣ ಗ್ಯಾಸ್ ಮಾಡಿ ಕುದಿಸ್ತೀನಿ ನಾನು. ಹಣ್ಣಾಗಿ ಅತ್ತೆ ಒಂದ್ ಅಕ್ಕ ತಿನ್ನೋ ತರ. ಈ ನಮ್ಮ ಅತ್ತೆ ಏನ್ ಕೆಲಸ ಮಾಡ್ತಾ ಇದಾರ, ಎಲ್ಲ ಬಟ್ಟೆಗಳು ಹೆಂಗೆಲ್ಲ ತೆಗೆದು ಇಡದ. ಅತ್ತೆ ಕಾಯಕರಲ್ಲ.
काय काय दिसत नाही आता.
ಹಾ.
आणि जम्पर कुठं आहे का ते बी दिसेना तर.
हे टाकलाय सध्या खाली खाली इथं पडल्यात इथं इथं.
आणि ते हा. आणि ते लुगडे नेसायला होतं ना जम्पर
ಹಾಂ, ಇಲ್ಲಿ ಕ್ಲಿಯರ್.
अरे साडे.
ಹ್ಮ್.
अलग बाबा काय येळ करायला बाबा.
हा मग. हो.
हा, येळ करायला.
हम्म.
परवा.
ನಾನು ಈಗ ಈ ವಿಡಿಯೋ ಇಲ್ಲಿ ಮುಗಿಸ್ತೇನೆ. ಅತ್ತೆ ಜೊತೆ ಏನೇನು ಮಾಡ್ತಾ ಇದ್ದೀನಿ ನೋಡ್ರಿ. ಆಮೇಲೆ ಇವತ್ತು ನಮ್ಮ ಅಕ್ಕ ಫೋನ್ ಮಾಡಿದ್ರು, ನಮ್ಮ ಮನೆಯವ್ರ ವೈನಿ ಕೇಳಾತಿದ್ರು, ಹೆಂಗೆ ಹೆಂಗದಿ, ಆರಾಮದೇನ, ಅತ್ತೆ ಹೆಂಗಿದಾರ, ಏನು ಮಾಡ್ತಾ ಇದಾರ, ಆರಾಮದಾರ ಏನಿಲ್ಲ ಕೇಳಿದ್ರು. ಆರಾಮದಾರ್ರಿ ಅಕ್ಕರಿ ಅಂದೆ. ಮತ್ತೆ ಮಾತಾಡಿದ್ರು ನೋಡಿ ಫೋನ್ ಹಚ್ಚಿ ನಮ್ಮ ಜೊತೆ. ಆಮೇಲೆ ನಾ ಈ ವಿಡಿಯೋ ಇಲ್ಲೇ ಮುಗಿಸೋಣ ಅನ್ನತ್ತೀನಿ. ನಾನು ಅತ್ತೆಗೆಲ್ಲ ರೊಟ್ಟಿ ಮಾಡೋದದ, ನಂದಿಗೆ ಸ್ವಲ್ಪ ಕೆಲಸ ಅದಾವ, ನಮ್ಮ ಮನೆಯವರು ಬಂದಿದಾರ. ಮತ್ತು ನೀವೆಲ್ಲ ವಿಡಿಯೋ ನೋಡ್ರಿ ಎಲ್ಲರೂ, ಮತ್ತು ಕಮೆಂಟ್ ಮಾಡ್ರಿ, ಪೂರ್ತಿ ವಿಡಿಯೋ ನೋಡ್ರಿ. ಮತ್ತು ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ.